ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಹೆಲ್ದಿಯಾಗಿ ಮತ್ತು ಅಷ್ಟು ಟೇಸ್ಟಿಯಾಗಿರುವಂತಹ ಒಂದು ಸ್ನ್ಯಾಕ್ ರೆಸಿಪಿ ನೋಡ್ರಿ. ನೀವು ಇದನ್ನು ಬೆಳಗ್ಗೆ ನಾಷ್ಟಾಕಾದ್ರೂ ಮಾಡ್ಕೋಬಹುದ್ರಿ, ಇಲ್ಲ ಅಂದ್ರೆ ಸಾಯಂಕಾಲ ಸ್ನ್ಯಾಕ್ಸ್ಗಾದ್ರೂ ಮಾಡ್ಕೋಬಹುದ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವಿ ನೋಡ್ರಿ. ಇದಕ್ಕೆ ಒಂದು ಕಪ್ ಕ್ಯಾಬೇಜ್ ಹಾಕೊಂಡಿವ್ರಿ. ಈ ಕ್ಯಾಬೇಜ್ ನಾವು ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿವಿ ನೋಡ್ರಿ. ನೀವು ಬೇಕಾದ್ರೆ ಇದನ್ನು ಸಣ್ಣಕ್ಕೂ ಕಟ್ ಮಾಡ್ಕೋಬಹುದ್ರಿ. ಮತ್ತು ಒಂದು ಕ್ಯಾರೆಟ್ನ ಹಿಂಗೆ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿವಿ ನೋಡ್ರಿ, ಅದನ್ನು ಹಾಕೊಳತ್ತೀವ್ರಿ. ನಾವಿಲ್ಲಿ ಹಾಕುವಂಥ ಎಲ್ಲ ಕಾಯಿಪಲ್ಯಗಳನ್ನ ನೀವು ಬೇಕಾದ್ರೆ ಸಣ್ಣಕ್ಕೂ ಕಟ್ ಮಾಡಿ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಹಿಂಗೆ ಉದ್ದುದ್ದಕ್ಕೂ ಕಟ್ ಮಾಡಿ ಹಾಕೋಬಹುದ್ರಿ. ಈಗ ನೋಡ್ರಿ, ಕ್ಯಾಬೇಜ್ ಮತ್ತು ಕ್ಯಾರೆಟ್ ಜೊತೆಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂಥ ಟೊಮ್ಯಾಟೊನು ಹಾಕೊಂಡಿವ್ರಿ. ನಾವಿಲ್ಲಿ ಒಂದು ಟೊಮೆಟೊ ತೊಗೊಂಡಿವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಹೆಚ್ಕೊಂಡಿರೋದನ್ನು ಹಾಕೊಂಡಿವ್ರಿ. ಮತ್ತು ನೀವು ಇಲ್ಲಿ ನೋಡ್ಬಹುದ್ರಿ, ಒಂದು ಆಲೂಗಡ್ಡಿನ ಹಿಂಗೆ ಸಣ್ಣಕ್ಕಂದ್ರೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಇದನ್ನು ಜಾಸ್ತಿ ದಪ್ಪಕ್ಕೆ ಕಟ್ ಮಾಡ್ಕೋಬೇಡ್ರಿ, ಯಾಕಂದ್ರೆ ಜಲ್ದಿ ಬೇಯೋದಿಲ್ರಿ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದನ್ನು ತೆಳ್ಳಗನ ಕಟ್ ಮಾಡ್ಕೋರಿ. ಮನೆ ಒಳಗೆ ಸಣ್ಣ ಹುಡುಗರು ಕೆಲವೊಂದು ಕಾಯಿಪಲ್ಯ ತಿನ್ನಂಗಿಲ್ರಿ. ಮತ್ತು ಅಷ್ಟೇ ಅಲ್ರಿ, ದೊಡ್ಡೋರು ಅಷ್ಟೇ ರೀ, ಕೆಲವೊಂದು ಕಾಯಿಪಲ್ಯನ ಇಷ್ಟಪಟ್ಟು ತಿನ್ನಂಗಿಲ್ರಿ. ಹಂಗಿದ್ದಾಗ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಎಲ್ಲರೂ ಇದನ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಈಗ ನೋಡ್ರಿ, ಒಂದು ಸಣ್ಣ ಕಪ್ ಅಷ್ಟು ನಾವಿಲ್ಲಿ ಕಡ್ಲಿ ಹಿಟ್ಟು ಹಾಕೊಂಡಿವ್ರಿ. ಮತ್ತು ಅದ ಕಪ್ ಅಳತಿಯಿಂದನ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಂಡಿವ್ರಿ. ಮತ್ತು ಈ ಒಂದು ರೆಸಿಪಿ ಮಾಡೋಕೆ ನಿಮಗೆ ಇಷ್ಟ ಆಗುವಂತಹ ಯಾವುದಾದ್ರೂ ಕಾಯಿಪಲ್ಯನ ಹಾಕೋಬೋದು ನೋಡ್ರಿ. ಈಗ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೊಂಡಿವ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು ಎರಡು ಚಿಟಿಕೆಯಷ್ಟು ಅರ್ಶಿಣ ಪುಡಿನೂ ಹಾಕೊಂಡಿವ್ರಿ. ಮತ್ತು ನಾವಿಲ್ಲಿ ಸ್ವಲ್ಪ ಗರಂ ಮಸಾಲನೂ ಹಾಕೊಂಡಿವ್ರಿ. ಮತ್ತು ಖಾರಕ್ಕಿಲ್ಲಿ ನಾವು ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಖಾರನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ನೋಡ್ರಿ, ಸ್ವಲ್ಪ ಜೀರಿಗೆನೂ ಹಾಕೊಂಡಿವ್ರಿ. ಹಿಂಗೆ ಉಪ್ಪು, ಖಾರ, ಮಸಾಲೆ ಎಲ್ಲ ಕಾಯಿಪಲ್ಯನೂ ಹಾಕೊಂಡ್ಮೇಲೆ ಒಂದು ಸಲ ಇದನ್ನು ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಸ್ವಲ್ಪನೂ ನೀರು ಸೇರ್ಸಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನಾವು ಹಾಕಿರುವಂಥ ಎಲ್ಲ ಕಾಯಿಪಲ್ಯ ಒಳಗೂ ನೀರಿನ ಅಂಶ ಇರುತ್ತೆ ರೀ. ಹಾಗಾಗಿ ನಾವು ನೀರು ಹಾಕಿದಾಗ ಅಳಕಾಗತ್ತೆ ರೀ. ಹಾಗಾಗಿ ಇದನ್ನು ಒಂದು ಸಲ ಒಣ ಇರುವಾಗನ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅವಶ್ಯಕತೆ ಅನಿಸುವಷ್ಟು ನೀರನ್ನ ಹಿಂಗೆ ಚುಮ್ಕಿಸ್ಕೊಂತ ಕಲಸ್ಕೊಂತ ಹೋಗ್ರಿ. ಇದನ್ನು ಭಾಳ ತೆಳ್ಳಗೂ ಮಾಡಬಾರ್ದ್ರಿ ಮತ್ತು ಭಾಳ ಗಟ್ಟಿನೂ ಮಾಡಬಾರ್ದು ನೋಡ್ರಿ. ಹಾಕಿರುವಂಥ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಚಲೋ ತಂಗಿ ಈ ಕಾಯಿಪಲ್ಯ ಜೊತೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಕಲಸ್ಕೊಳ್ಳುವಾಗ ನೀರು ಎಷ್ಟು ಬೇಕನ್ಸುತ್ತಲ್ರಿ ಅಷ್ಟು ನೀರು ಹಾಕಿ ಕಲಸ್ಕೊರಿ. ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡಾತಿರಲ್ರಿ, ಭಾಳ ಗಟ್ಟಿನೂ ಅಲ್ಲ ಭಾಳ ತೆಳ್ಳಗೂ ಅಲ್ಲ, ಹಿಂಗಿರ್ಬೇಕು ನೋಡ್ರಿ. ಈಗ ನಾವು ಕಲಸಿರುವಂಥ ಹಿಟ್ಟು ತಗೊಂಡು ದೋಸಾ ತವಾದೊಳಗೆ ತಟ್ಗಳು ಹಂಗಿದ್ರೆ ಸಾಕು ನೋಡ್ರಿ. ಈಗ ಈ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಎರಡರಿಂದ ಮೂರು ನಿಮಿಷ ಅದನ್ನು ನೆನೆಸ್ಕೊರಿ.
ಈಗ ನೋಡ್ರಿ, ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ದೋಸೆ ತವ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು ಬ್ರಷ್ನಿಂದ ಹಿಂಗೆ ಎಣ್ಣೆ ಎಲ್ಲ ಕಡೆನೂ ಹಚ್ಕೊಳತ್ತೀವಿ ನೋಡ್ರಿ. ಈಗ ನೋಡ್ರಿ, ಆಗಲೇ ಹೇಳ್ದಂಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ದೋಸದ ಹಂಚೊಳಗೆ ತಟ್ಕೊಳ್ಳೋಂಗಿರ್ಬೇಕು ನೋಡ್ರಿ. ನಾವಿಲ್ಲಿ ಸಣ್ಣ ಸಣ್ಣ ಮಾಡ್ಕೊಳತ್ತೀವ್ರಿ. ನೀವು ಬೇಕಾದ್ರೆ ಒಂದೇ ಸಲಕ್ಕೆ ಜಾಸ್ತಿ ಹಿಟ್ಟು ತೊಗೊಂಡು ಈ ರೊಟ್ಟಿ ಎಲ್ಲ ಮಾಡ್ಕೋತಾರಲ್ರಿ, ಆ ಸೈಜಿಗೆ ಬೇಕಾದ್ರೆ ನೀವು ಇದನ್ನು ತಟ್ಕೋಬೋದು ನೋಡ್ರಿ. ಮತ್ತು ಇದನ್ನು ಬೇಯಿಸ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. ಒಂದು ಕಡೆ ಕಂಪ್ಲೀಟಾಗಿ ಬೇಯ್ಬೇಕು ನೋಡ್ರಿ, ಅಲ್ಲಿವರೆಗೂ ಇದನ್ನು ಹೊಳಸ್ಬಾರ್ದ್ರಿ. ನೀವು ಇಲ್ಲಿ ಕಲರ್ನ ನೋಡ್ಬೋದ್ರಿ, ಎಷ್ಟು ಅಟ್ರಾಕ್ಟಿವ್ ಆಗಿ ಬಂದೈತಿ ಅಂತ. ನೀವು ಇದನ್ನು ಸಣ್ಣ ಹುಡುಗರಿಗೆ ಮಾಡಿಕೊಡೋದ್ರಿಂದ ನಾವು ಹಾಕುವಂಥ ಕಾಯಿಪಲ್ಯ ಎಲ್ಲ ಕಲರ್ಫುಲ್ ಆಗಿ ಕಾಣ್ತಾವ್ರಿ. ಹಾಗಾಗಿ ಸಣ್ಣ ಹುಡುಗರು ಇವನ್ನ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಒಂದೇ ಥರ ಉಪ್ಪಿಟ್ಟು, ಅವಲಕ್ಕಿ ಮತ್ತು ದೋಸೆ, ಇಡ್ಲಿ ಅಂತ ತಿಂದು ತಿಂದು ಬೇಸರಾಗಿದ್ರೆ ಈ ಒಂದು ರೆಸಿಪಿನ ನಾಷ್ಟಾಕ್ಕೆ ಟ್ರೈ ಮಾಡಿ ನೋಡ್ರಿ. ನೀವು ಬೇಕಾದ್ರೆ ಇದಕ್ಕೊಂದು ಚಟ್ನಿ ಇಲ್ಲಾಂದ್ರೆ ಟೊಮ್ಯಾಟೊ ಕೆಚಪ್ ಆದರೂ ಹಚ್ಕೊಂಡು ತಿನ್ಬೋದ್ರಿ. ಮತ್ತು ನಿಮ್ಮ ಮನೆಯೊಳಗೆ ಸಣ್ಣ ಹುಡುಗರಿದ್ರೆ ಸ್ಕೂಲ್ನಿಂದ ಬಂದ ಮೇಲೆ ಇಂಥ ಒಂದು ರೆಸಿಪಿನ ಮಾಡಿಕೊಟ್ಟು ನೋಡ್ರಿ. ಈ ಒಂದು ರೆಸಿಪಿ ಹೆಲ್ದಿಯಾಗಿಯೂ ಇರುತ್ತೆ ರೀ, ಮತ್ತು ಅಷ್ಟೇ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಸಣ್ಣ ಹುಡುಗರು. ಹಿಂಗೆ ನೋಡ್ರಿ, ಒಂದು ಕಡೆ ಕರೆಕ್ಟಾಗಿ ಬೇಯ್ಬೇಕು ನೋಡ್ರಿ, ಅಲ್ಲಿ ತನಕ ಹೊಳ್ಳಿಸ್ಬಾರ್ದು. ನೀವೇ ಇಲ್ಲಿ ನೋಡತ್ತಾರಲ್ರಿ ಕಲರ್ ಎಷ್ಟು ಮಸ್ತ್ ಬಂದೈತಿ ಅಂತ. ಈ ಒಂದು ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿರಿ. ಮತ್ತು ಅಷ್ಟೇ ಅಲ್ರಿ, ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.